ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಲಪಕ್ ಲಪಕ್ ಜೋಪಿ ಟೋಪಿ ಟಪ ಟೋಪಿ.
ಜ್ಯೋತಿ ಟೋಪಿ.
No, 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 no.
ಲಕಪ್ ಚಕಪ್ ಟೋಪಿ ಟೋಪಿ.
No, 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 no.
ಲಪಕ್ ಟಪಕ್ಕು ಟೋಪಿ ಟೋಪಿ ಚಕ್ ಜಪಕ್ ಲಟ್ಟಕ್ ಪೊಟ್ಟಕ್ ಪೊಟ್ಟಕ್.
ಜಪಕ್.
ಲಪಕ್ ಟಪಕ್ ಟೋಪಿ ಜೋಪಿ ಟಪಕ್.
ಅಲ್ಲ ಅಲ್ಲ.
ಲಪಕ್ ಟಪಕ್ ಜೋ.
No, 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 no.
ಲಪಕ್ ಟಪಕ್ ಜೋಟಿ ಜೋಟಿ.
ಹಾ, ಜೋಟಿ ಪೋಟಿ, ಆಮೇಲೆ ಫುಲ್ ಬೋಟಿ. ಏ ಬಾರೇಮ್ಮ ಓಡಿ.
ಲಪಕ್ ಟಪಕ್ ಟೋಪಿ ಟೋಪಿ ಚಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಚಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
1 2 3.
ಲಪಕ್ ಜಪಕ್ ಟೋಪಿ ಟೋಪಿ.
ಲಪಕ್ ಅಲ್ಲ ಗುರು, ಲಪ್. ಏನ್ ಗುರು ನೀನು ನನ್ಗೂ ಹಾಳು ಮಾಡಕ್ ಬಿಟ್ಟಲ್ಲ.
ಲಪಕ್ ಚಪಕ್ ಟೋಪಿ ಟೋಪಿ ಚಪಕ್.
ಸಂತು ಅಂತ.
ಏನ್ ಮಾಡ್ತಾ ಇದೀರಾ ಬ್ರೋ?
ಇಲ್ಲೇ ಕಾಲೇಜು.
ಕಾಲೇಜಾ? ಓಕೆ. ಏನಿಲ್ಲ, ಇದು ಟಂಗ್ ಟ್ವಿಸ್ಟರ್, ಸುಮ್ಮನೆ ಒಂದು ನಾಲ್ಗೆ ಶುದ್ಧ ಚೆಕ್ ಮಾಡಕ್ಕೆ ಅಷ್ಟೇ, ಆಯ್ತಾ? ಹೆಂಗ್ ಗೊತ್ತಾ? ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು, ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು. ಜೋರಾಗಿ ಒಂದ್ 5 ಸತಿ ಹೇಳಿ ನೋಡಿ, ಕೇಳಿಸ್ಕೊಳ್ಳಿ. ಲಪಕ್ ಟಪಕ್ಕು ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು. ಹಾ ಹೇಳಿ. ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್. ಜೋರಾಗಿ ಹೇಳಿ.
ಲಪಕ್ ಲಪಕ್.
ಹಾ, ಲಪಕ್ ಲಪಕ್ಕು, ಆಮೇಲೆ ಟಪಕ್ ಟಪಕ್ಕು.
ಟಪ ಟಪ.
ಏಯ್ ಟಪ ಟಪಕ್ಕು, ನೀನೇನ್ ಗುರು ಅಸಹ್ಯ ಹೇಳ್ತೀಯ ನೀನು? ಏ ಹೇಳು ಗುರು, ಹೇಳಿ ನೋಡಿ. ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು, ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು.
ಲಪಕ್ ಲಪಕ್ ಲಪಕ್.
ಏ ಬ್ರೋ, ನೀವು ಬನ್ನಿ ಬ್ರೋ. ಏ ಟ್ರೈ ಮಾಡಿ ಬ್ರೋ. ಬ್ರೋ ಬನ್ನಿ ಬ್ರೋ, ನೀವು ಟ್ರೈ. ಏ ನಿಮ್ಮ ಹೆಸರು ಹೇಳಿ.
ಅಜಿತ್.
ಏನ್ ಗುರು ಇಷ್ಟು ಇಟ್ಟಿದ್ದೀರಾ? ಓಕೆ ಅಜಿತ್, ಸೂಪರ್ ಆಗಿದೆ ಹೆಸರು. ಓಕೆ, ಏನ್ ಮಾಡ್ತಾ ಇರೋದು ನೀವು? ಡಿಗ್ರಿನಾ? ಓಕೆ, ಏನಿಲ್ಲ ನೋಡಿ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಇದನ್ನ ಕರೆಕ್ಟಾಗಿ ಹೇಳಿ. ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು, ಅಷ್ಟೇ. ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು, ಅಷ್ಟೇ.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಕರೆಕ್ಟ್, ಸೂಪರ್. ಹೇಳಿ ಬ್ರೋ, 5 ಸತಿ ಹೇಳಿ ಜೋರಾಗಿ.
ಈ ಸತಿ.
ಏಯ್ ಬಾಗ್ರಲ್ಲೇ ನೋಡಿ ಹೇಳ್ತೀನಿ ನೋಡಿ. ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್. ಏ ಹೇಳಿದ್ರು ಹೇಳಿದ್ರು. ಕಮನ್ ಬ್ರೋ, ಹೇಳ್ಬೋದು ನೀವು ಮನ್ಸು ಮಾಡಿದ್ರೆ.
ಅಂದ್ಬಿಡು ಟಪಕ್ ಟಪಕ್. ಏಯ್ ಅನ್ ಬ್ರೋ, ಹೇಳಿ ಬ್ರೋ, ಟ್ರೈ ಮಾಡಿ ಬ್ರೋ, ಟ್ರೈ ಮಾಡಕ್ಕೇನು ಒಂದ್ 5 ಸತಿ 3 ಸತಿ ಟ್ರೈ ಮಾಡಿ ಹೋಗ್ಲಿ.
ಏ ಬೇಡ ಬ್ರೋ.
ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು, ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು. ಹಾ ಹೇಳಿ.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್ ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್ ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಸೂಪರ್ ಬ್ರೋ, ಅಷ್ಟೇ, ಇನ್ನೇನಿದೆ? ಏನಪ್ಪ ನೀವು ಇಷ್ಟು ಹೇಳಿದ್ರೆ ಆಗೋಯ್ತಪ್ಪ, ಸೂಪರ್, ಸಾಕು. ಗುರುನಾ ಏನ್ ಮಾಡ್ತಿದ್ರ ಬ್ರೋ?
ಇವಾಗ ಕೋಚಿಂಗ್ ತಗೊಂತಾ ಇದ್ದೀನಿ.
ಕೋಚಿಂಗಾ? ಓಕೆ, ನಿಮ್ಗೊಂದು ಪ್ರಶ್ನೆ ಹೇಳ್ತೀನಿ, ಅದನ್ನ ಹೇಳ್ಬೇಕು. ಟಂಗ್ ಟ್ವಿಸ್ಟರ್ ಇದು, ಸುಮ್ಮನೆ ನಾಲ್ಗೆ ಚೆಕ್ ಮಾಡಕ್ಕೆ ಆಯ್ತಾ?
ಹಾಂ, ಹೇಳಿ.
ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು, ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್. ಜೋರಾಗಿ ಹೇಳಿ ಒಂದು 5 ಸತಿ ಅದು. ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್, ಅಷ್ಟೇ.
ಲಪಕ್ ಲಪಕ್.
ಅಲ್ಲೇ ನಿಂತ್ಬಿಟ್ರಾ? ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು, ಅಷ್ಟೇ.
ಲಪಕ್ ಲಪಕ್ ಟೋಪಿ ಟೋಪಿ ಜಕ.
ಟ್ರೈ ಮಾಡಿ ಬ್ರೋ, ಟ್ರೈ ಮಾಡಿ ಬ್ರೋ, ಟ್ರೈ ಮಾಡಿ ನೋಡಿ.
ಬೇಡ ಸರ್, ಬಿಡಿ.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಅಷ್ಟೇ. ಅದನ್ನ ಏನ್ ಗೊತ್ತಾ, ಅದನ್ನ ಕಾನ್ಸಂಟ್ರೇಟ್ ಮಾಡಬೇಕು, ಅದನ್ನ ಕರೆಕ್ಟಾಗಿ ನಾವು ಏನಂತ ಅದನ್ನ ಹಿಡಿದಾಕೊಂಡ್ರೆ ನೀವು ಹೇಳ್ಬಿಡ್ಬೋದು.
ಇಲ್ಲ, ಬೇಡ ಬಿಡಿ.
ಹೇಳಿ.
ಲಪಕ್.
ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್,
ಹಾಂ. ಲಪಕ್ ಜಪಕ್.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಲಪಕ್ ಟಪಕ್. ಲಪಕ್ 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 ಟಪಕ್ ಟೋಪಿ
ಆಗಲ್ವಾ? ಲಪಕ್ ಜಪಕ್ ಟೋಪಿ ಟೋಪಿ ಜಪಕ್.
ಇರ್ಲಿ ಬಿಡಿ.
ಆಗಲ್ವಾ? ಓಕೆ ಬ್ರೋ, ಪರವಾಗಿಲ್ಲ, thank you. ನಿಮ್ಮ ಹೆಸರು ಹೇಳಿ. ಏ ಇಲ್ಲ ಬ್ರೋ, ಒಂದೊಂದು ದಿವ್ಸಕ್ಕೆ ಒಂದೊಂದು ಕಾನ್ಸೆಪ್ಟ್ ಇರುತ್ತೆ.
ಹಾಂ, ಹರೀಶ್ ಅಂತ.
ಬ್ರೋ ನಿಮ್ಮ ಹೆಸರು ಹೇಳಿ. ಏನ್ ಮಾಡ್ತಾ ಇದೀರಾ ಬ್ರೋ?
ಮಾಮೂಲಿ.
ಮಲ್ಕೊಂಡಿದ್ದೀರಾ? ಹಾ ಇರ್ಲಿ ಬಿಡಿ, ಪರವಾಗಿಲ್ಲ, ಆರಾಮಾಗಿರ್ರಿ, ಪರವಾಗಿಲ್ಲ, ತೊಂದರೆ ಇಲ್ಲ.
ಹಾಂ, ಟೈಮ್ ಪಾಸ್ ಮಾಡ್ತಾ ಇದ್ದೀನಿ. ಹಾಂ,
ನೀವು ಓದ್ತಾ ಇರೋದೇನು?
ನಾವು BCom second year.
ಬಿಕಮ್ಮ? ಓಕೆ, ಏನಿಲ್ಲ ನೋಡಿ.
ಹಾಂ,
ಲಪಕ್ ಟಪಕ್ ಟೋಪಿ ಆಯ್ತಾ? ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಜಪಕ್, ಕರೆಕ್ಟ್. 5 ಸತಿ ಜೋರಾಗಿ ಹೇಳಿ.
ಐದು ಸತಿ.
ಹಾ, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಹಾ ಹೇಳಿ.
ಹಾಂ, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಸೂಪರ್ ಸೂಪರ್. ಇಷ್ಟು ಟ್ರೈ ಮಾಡಿದ್ರಲ್ಲ ಅದು ಅಷ್ಟೇ. ನೋಡಿ ಮಲ್ಕೊಳ್ಳಿ, ಆರಾಮ್ ಮಲ್ಕೊಳ್ಳಿ. ನಿಮ್ ಕೊಡ್ಲಾ? ಇಲ್ಲಿ ಮಲ್ಕೊಂಡಿದ್ದೀವಿ, ದಯವಿಟ್ಟು ಕ್ಷಮಿಸ್ಬೇಕು. ತಾವು ಮಲಗಿದ್ರಿ ಪಾರ್ಕಲ್ಲಿ ಬಾಸ್, ತಾವು ಮಲಗಿದ್ರಿ ಪಾರ್ಕಲ್ಲಿ, ಕ್ಷಮೆ ಇರಲಿ ನಮಗೆ, ನಿಮ್ಮನ್ನ ಎಬ್ಬಿಸ್ಬಿಟ್ಟು ನಾವು ಮಲಗ್ದವ್ರಿಗೆ. ಗುಡ್ ನೈಟ್ ಆಮೇಲೆ ಹೇಳ್ತೀನಿ, ಗುಡ್ ಮಾರ್ನಿಂಗ್ ಸದ್ಯಕ್ಕೆ.
Okay.
Okay, ಏನ್ ಮಾಡ್ತಾ ಇದ್ದೀರಾ? ನಿಮ್ಮ ಹೆಸರು?
BCom second. Lokesh.
Lokesh sir. Okay, ಲೋಕವನ್ನೇ ಆಳ್ಬಿಡ್ತೀರಾ ನೀವು, ಇದು ಮಾತು ಹೇಳ್ಬಿಡಿ.
ಹ್ಮ್.
ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು, ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು, ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು. ಕೇಳಿಸ್ಕೊಂಡ್ರಾ? ಅದನ್ನ ಒಂದು 5 ಸತಿ ಜೋರಾಗಿ ಹೇಳಿ. ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು, ಅಷ್ಟೇ.
ಲಕಪಕಕ್ಕೋ.
ಆ ಲಕಕ್ಕ ಪಕ್ಕಕ್ಕು ಅಲ್ಲ ಅಲ್ಲ, ಲಪಕ್ ಟಪಕ್ ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಅಷ್ಟೇ.
ಟಪಕ್.
ಹಾ ಇರಿ, ಹೇಳಕ್ ಹೇಳಿ. ಹಾ ಹೇಳಿ.
ಲಕಪ್ ಲಪಕ್ ಟಪಕ್ ಲಪಕ್ ಟಪಕ್ ಟೋಪಿ ಟೋಪಿ.
ಏಯ್ ಅಲ್ಲ ಅಲ್ಲ ಅಲ್ಲ, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್
ಲಪಕ್ ಟಪ್ ಲಪಕ್ ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಜಪಕ್. ಹಾ ಹೇಳಿ ಜೋರಾಗಿ.
ಲಪಕ್ ಲಪಕ್ ಟಪಕ್. ಅಯ್ಯೋ, ಬರೋದಿಲ್ಲ.
ಹಾ ಕಬಾಬು ತಂದ್ಕೊಡ್ಲಾ? ಕಬಾಬು ಓಕೆ ಬ್ರೋ, ಪರವಾಗಿಲ್ಲ, ಟ್ರೈ ಮಾಡಿದಿರಾ. Thank you bro, bye bro. ಮಲ್ಕೊಳ್ಳಿ, ಗುಡ್ ನೈಟ್. ಹಾ, ಇವಾಗ ಇರೋದಪ್ಪ. ಮಾತಾಡಿ ಬ್ರೋ, ನಿಮ್ಮ ಹೆಸರು?
ಕಿಶೋರ್ ಅಂತ.
ಕಿಶೋರ್.
ಕಿಶೋರ್.
ಕಿಶೋರಾ? ಓಕೆ ಕಿಶೋರ್ ಬ್ರದರ್, ಏನ್ ಮಾಡ್ತಾ ಇದ್ದೀರಾ ನೀವು?
ನಾವು second year degree.
Second year ಡಿಗ್ರಿನಾ? Okay, ಈಗ ಅದು ಆಫ್ ಮಾಡಿ ಹೇಳಿ. ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಹಾ, ಜೋರಾಗಿ ಹೇಳಿ, 5 ಸತಿ ಹೇಳಿ.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, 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 ಲಕಪ್ ಟಕಕ್ ಟೋಪಿ ಟೋಪಿ ಜಪಕ್.
ಓಕೆ, ಟ್ರೈ ಮಾಡಿದ್ರಿ, ಸೂಪರ್. ಬಾಯ್. ಏನ್ ಮಾಡ್ತಾ ಇದ್ದೀರಾ ನೀವು?
ನಾವು first year degree.
First year ಡಿಗ್ರಿನಾ? ಓಕೆ, ಏನಿಲ್ಲ ಬ್ರದರ್, ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು, ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು, ಅಷ್ಟೇ, 5 ಸತಿ ಹೇಳಿ.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, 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 ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
Correct. ಸೂಪರ್ ಸೂಪರ್ ಬ್ರೋ, ಅದು ಸರಿ ಬ್ರೋ, ಕೂತ್ಕೊಳ್ಳಿ. ಹಾ ಬ್ರೋ, ಏ ಪರವಾಗಿಲ್ಲ, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಮಧು ಅಂತ.
ಮಧು ಬ್ರದರ್, ಏನ್ ಮಾಡ್ತಾ ಇದ್ದೀರಾ?
First year B Com.
First year B Com. Okay, ನಿಮಗೂ ಅಷ್ಟೇ. ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಇದನ್ನ 5 ಸತಿ ಜೋರಾಗಿ ಹೇಳಿ.
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, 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 ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಸೂಪರ್ ಬ್ರೋ, ಸೂಪರ್. ಅದು ಪರವಾಗಿಲ್ಲ, ಟ್ರೈ ಮಾಡಿದ್ರ, ಸೂಪರ್, ಚೆನ್ನಾಗಿ ಹೇಳಿದ್ರಿ ಬ್ರೋ. ನಿಮ್ಮ ಹೆಸರೇನು?
ನಮ್ಮ ಹೆಸರು ಹರ್ಷಿತ್ ಕುಮಾರ್.
ಹರ್ಷಿತ್ ಕುಮಾರ್, ಏನ್ ಮಾಡ್ತಾ ಇದ್ದೀರಾ?
ವರ್ಷಿತ್.
ವರ್ಷಿತ್, ಸರಿ, ವರ್ಷಿತ್ ಕುಮಾರ್ ಬ್ರದರ್, ಏನ್ ಮಾಡ್ತಾ ಇದ್ದೀರಾ?
ನಾವು first year B Com.
First year. Okay, ನೀವು ಟ್ರೈ ಮಾಡಿ. ಈಗ ಕೇಳಿಸ್ಕೊಂಡ್ರಲ್ಲ, ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್ಕು.
ಜಪಕ್.
ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್.
ಲಪಕ್ ಟಪಕ್ ಟೋಪಿ ಟೋಪಿ ಜಬಾಬ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್ ಅಲ್ವಾ?
ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಬರಲ್ಲ ಅಣ್ಣ ಅದು.
ಟ್ರೈ ಮಾಡಿ ಬ್ರೋ.
ನಾಳೆ ಇಷ್ಟ ಆಗಲ್ಲ ನಮ್ಗೆ.
ಲಪಕ್ ಟಪಕ್ಕು ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ಕು, ಲಪಕ್ಕು ಟಪಕ್ಕು,
ಲಪಕ್ ಟಪಕ್ ಟೋಪಿ ಟೋಪಿ ಲಕಪ್ ಟಪಕ್ ಜೋಪಿ ಟೋಪಿ ಟೋಪಿ ಜಪಕ್, ಲಕಪ್ ಟಪಕ್ ಜೋಪಿ ಟೋಪಿ ಟೋಪಿ ಜಪಕ್.
ಟೋಪಿ ಜಪಕ್,
ಬರಲ್ಲ bro.
ಪರವಾಗಿಲ್ಲ, ಟ್ರೈ ಮಾಡಿ. Thank you, bye. ಬೇಡ ಹೋಗಿ, ಬೇಡ, ನಾವು ನಿಮ್ಗಲ್ಲ, ಸಾರಿ, ಪ್ರಾಮಿಸ್, ನಾವು ಈ ಕಡೆ ತಗೊಳಕ್ ಬಂದಿದ್ದೀವಿ, ಹೋಗಿ ಬೇಡ. ಇಷ್ಟು ಓಡಿದ್ಮೇಲೆ ನಾವು ಯಾಕೆ ನಿಮ್ಗೆ ತೊಂದರೆ ಕೊಡೋಣ ಗುರು? ನೀನೇನು ಗುರು, ಅವ್ರು ಹೆಣ್ಮಕ್ಳು ಓಡ್ತಾರೆ, ನೀನು ಓಡ್ತೀಯಲ್ಲ ಬ್ರದರು. ಬನ್ನಿ. ಓಕೆ, ನೋಡಿದ್ರಲ್ವಾ, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಕೇಳಿಸ್ಕೊಂಡ್ರಾ? ಸೊ ಈ ಥರ ಮಾತಾಡ್ತಾ ಇದ್ರೆ ನಮ್ಮ ನ್ಯಾಲ್ಗೆ ಶುದ್ಧ ಆಗುತ್ತಂತೆ ಸ್ವಲ್ಪ. ಸೊ ಒಳ್ಳೆ ಪದಗಳು ಕನ್ನಡ ಏನಾದರೂ ಮಾತಾಡ್ಬೇಕಾದ್ರೆ ತೊದಲು ನುಡಿಗಳು ಬರಲ್ಲ. ಸೊ ಇದೇ ಥರ ಹಿಂಗೆ ಅದಕ್ಕೆ ಪ್ರಾಕ್ಟೀಸ್ ಮಾಡ್ತಾ ಇರ್ರಿ. ಸೊ ಹಿಂಗೆ ಇನ್ನೊಂದು ನೆಕ್ಸ್ಟ್ ಕಾನ್ಸೆಪ್ಟ್ನ ತೊಗೊಂಡು ಬರ್ತೀನಿ, ಅಷ್ಟವರೆಗೂ ನಗ್ತಾ ಇರ್ರಿ. ನಿಮ್ಮ ಆಶೀರ್ವಾದ ಸದಾ ನಮ್ಮಂಥ ಕಲಾವಿದರ ಮೇಲೆ, ನಮ್ಮ ಚಾನೆಲ್ನಲ್ಲಿ ಇರಲಿ. ನ್ಯೂಸ್ ಒನ್ ಕರ್ನಾಟಕ ಬರಲ್ಲ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್, ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
ಲಪಕ್ ಲಪಕ್ ಟೋಪಿ ಟೋಪಿ ಟಪಕ್ ಟೋಪಿ.
ಜ್ಯೋತಿ
No, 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 no.
ಲಕಪ್ ಚಕಪ್ ಟೋಪಿ ಟೋಪಿ.
No, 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 no.
ಲಪಕ್ ಟಪಕ್ ಟೋಪಿ ಟೋಪಿ ಚಕ್ ಜಪಕ್ ಲಟ್ಟಕ್ ಪೊಟ್ಟಕ್ ಪೊಟ್ಟಕ್.
ಜಪಕ್.
ಲಪಕ್ ಟಪಕ್ ಟೋಪಿ ಜೋಪಿ ಟಪಕ್.
ಅಲ್ಲ ಅಲ್ಲ.
ಲಪಕ್ ಟಪಕ್ ಜೋ.
No, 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 no.
ಲಪಕ್ ಟಪಕ್ ಜೋಟಿ ಜೋಟಿ.
ಹಾ, ಜೋಟಿ ಪೋಟಿ, ಆಮೇಲೆ ಫುಲ್ ಬೋಟಿ. ಏ ಬಾರೇಮ್ಮ ನೋಡಿ.
ಲಪಕ್ ಟಪಕ್ ಟೋಪಿ ಟೋಪಿ ಚಪಕ್ ಲಪಕ್ ಟಪಕ್ ಟೋಪಿ ಟೋಪಿ ಚಪಕ್. ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್ ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್ ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್ ಲಪಕ್ ಟಪಕ್ ಟೋಪಿ ಟೋಪಿ ಜಪಕ್.
1, 2, 3.
ಲಪಕ್ ಜಪಕ್ ಟೋಪಿ
ಲಪಕ್ ಅಲ್ಲ ಗುರು, ಲಪ್. ಏನ್ ಗುರು ನೀನ್ ನನ್ಗೂ ಹಾಳು ಮಾಡಕ್ ಉಂಟಲ್ಲ.
ಲಪಕ್ ಚಪಕ್ ಟೋಪಿ ಟೋಪಿ ಚಪಕ್.